ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಫೈನಲ್ ಆಗಿ ನಾನು ಅಡುಗೆ ಮನೆಗೆ ಬೇಕಾಗಿರುವಂಥ ಐಟಮ್ಸ್ಗಳು ಎಲ್ಲವೂ ಕೂಡ ಬಂದಿದೆ. ಸೊ ನನಗೂ ಕೂಡ ಗೊತ್ತಿಲ್ಲ, ಅಂದರೆ ಕೆಲವೊಂದು ಮೆಸೇಜ್ ಬರ್ತಾಯಿತ್ತು ಡೆಲಿವರ್ಡ್ ಅಂತ. ಸೊ ಕೆಲವೊಂದು ಬರ್ತಾ ಇರಲಿಲ್ಲ. ಇವಾಗ ನೋಡೋಣ ಯಾವ್ದ್ಯಾವ್ದೆಲ್ಲ ಬಂದಿದೆ ಅಂತ. ನಾನು ಕೂಡ ಓಪನ್ ಮಾಡಿಲ್ಲ. ಸೊ ನಿಮ್ಮ ಮುಂದೆನೇ ಓಪನ್ ಮಾಡಿ ನಾನು ಏನನ್ನು ತರಿಸ್ಕೊಂಡಿದ್ದೀನಿ, ಹಾಗೆ ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ಸೊ ರಿವ್ಯೂ ಕೊಟ್ಟಾಗೂ ಆಗುತ್ತೆ, ಹಾಗೆ ನಾನು ಕೂಡ ಚೆಕ್ ಮಾಡ್ದಂಗೂ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಇವಾಗ ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ. ಯಾವುದನ್ನು ಕೂಡ ನಾನು ಓಪನ್ನೇ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ ಬಂದಿದ್ದೆಲ್ಲವೂ ಕೂಡ. ಸೊ ಅಂದರೆ ತುಂಬ ಬೇಗ ಬೇಗ ಬಂತು, ಪರವಾಗಿಲ್ಲ. ಸೊ ಬೇಗ ಬೇಗ ಬಂತು ಎಲ್ಲ ಐಟಮ್ಸೂ. ನಾನು ಕೂಡ ಎಷ್ಟೊತ್ತಿಗೆ ಎಲ್ಲ ಐಟಮ್ಸು ಬರುತ್ತೋ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಾಗಿ ಬಂದಿದೆ. ನೋಡೋಣ ಯಾವೆಲ್ಲ ಐಟಮ್ಗಳು, ಸೊ ಕ್ವಾಲಿಟಿ ವೈಸ್ ಹೇಗಿದೆ, ಹೇಗೆ ಬಂದಿದೆ ಅಂತ. ಎಲ್ಲನೂ ಕೂಡ ನಾನು ಅಮೆಝಾನಿಂದ ತರಿಸಿರೋದು, ಬೇರೆ ಯಾವುದೇ ಒಂದು ವೆಬ್ಸೈಟಿಂದನೋ ಅಥವಾ ಬೇರೆ ಆನ್ಲೈನ್ ಶಾಪಿಂದನೋ ತರಿಸಿಲ್ಲ ನಾನು. Because ನನಗೆ ಯಾವುದ್ರಲ್ಲೂ ಅಷ್ಟಾಗಿ ನಂಬಿಕೆ ಇಲ್ಲ. ಅಮೆಝಾನ್ ಅಂದರೆ ಬೆಸ್ಟ್ ಇರುತ್ತೆ, ಕ್ವಾಲಿಟಿ ವೈಸ್ ಆಗಿರ್ಬೋದು. ಸೊ ಎಲ್ಲವೂ ಕೂಡ ಬೆಸ್ಟಾಗಿರುತ್ತೆ. ಸೊ ಹಾಗಾಗಿ ನಾನು ಅಮೆಝಾನಲ್ಲೇ ಎಲ್ಲನೂ ಕೂಡ ಬುಕ್ ಮಾಡಿದ್ದೀನಿ. ಸೊ ಇದು ಎಲ್ಲದ್ರದ್ದು ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೇನಾದರೂ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಬೈ ಮಾಡ್ಬೋದು. ನಾನು ಎಲ್ಲವೂ ಕೂಡ ಪ್ರೈಸ್ ಕೂಡ ಮೆನ್ಷನ್ ಸೈಡಲ್ಲಿ ಮಾಡ್ತೀನಿ, ಯಾಕಂದರೆ ನಾನು ಎಲ್ಲನೂ ಕೂಡ ಆನ್ಲೈನ್ ಪೇಮೆಂಟ್ ಮಾಡಿರೋದ್ರಿಂದ ಯಾವುದನ್ನು ಕೂಡ ಇದ್ರ ಮೇಲೆ ಮೆನ್ಷನ್ ಮಾಡಿಲ್ಲ. ಸೊ ಹಾಗಾಗಿ ನನಗೆ ಮರ್ತೋಗಿರುತ್ತೆ. ಸೈಡಲ್ಲಿ ಹಾಕಿರ್ತೀನಿ ನೋಡಿ, ಇಲ್ಲಾಂದರೆ ನಾನು ಲಿಂಕ್ ಕೊಟ್ಟಿರ್ತೀನಿ ಅಲ್ವಾ, ಸೊ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಎಷ್ಟು ಪ್ರೈಸ್ ಅಂತ ಗೊತ್ತೇ ಆಗಿಬಿಡುತ್ತೆ. ಸೊ ಓಕೆ, ಎಲ್ಲ ಐಟಮ್ಸು ಬಂದಿದೆ. ಹಾಗೆಯೇ ಅಡುಗೆ ಮನೆ ಎಲ್ಲನೂ ಕೂಡ ಮೇಕ್ ಓವರ್ ಮಾಡಬೇಕು. ಸದ್ಯಕ್ಕೆ ಇವಾಗ ಆಗಲ್ಲ, because period time ಆಗಿರೋದ್ರಿಂದ ನಂದು ಸೋಮವಾರ ಕಳ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು. ಹೇಗಿದ್ರು ಶುಕ್ರವಾರ ಶಿವರಾತ್ರಿ ಇದೆ. ಸೊ ಒಂದಿನ ಸಾಕಾಗುತ್ತೆ ನನಗೆಲ್ಲನೂ ಕೂಡ ನೀಟಾಗಿ ಸೆಟಲ್ ಮಾಡೋದಕ್ಕೆ. ಕಿಚನ್ದು ಒಂದಿನ ಸಾಕಾಗುತ್ತೆ. ಸೊ ಹಾಗಾಗಿ ನಾನು ಸೋಮವಾರ ಕಳ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಬನ್ನಿ ಎಲ್ಲನೂ ಕೂಡ ಓಪನ್ ಮಾಡಿ ನೋಡೋಣ ಹೇಗಿರುತ್ತೆ, ಹಾಗೆ ನಾನು ಏನೆಲ್ಲ ಬುಕ್ ಮಾಡ್ಕೊಂಡು ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಹೊಸದಾಗಿ ಯಾರಾದರೂ ನನ್ನ video ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಕೊನೆವರೆಗೂ video ನೋಡಿ. ಈ video ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಸೊ ಬನ್ನಿ ಹಾಗಿದ್ರೆ ಬೇಗನೆ ಓಪನ್ ಮಾಡಿ ನೋಡೋಣ. ಓಕೆ, ಒಂದೊಂದು ಐಟಮ್ಗಳನ್ನ ಓಪನ್ ಮಾಡ್ತೀನಿ.
ಸೊ ಇದು ಬಂದು ವಾಸು, ತುಂಬ ಚೆನ್ನಾಗಿದೆ, ಸೆರಾಮಿಕ್ಕು. ಸೊ ಸೆರಾಮಿಕಲ್ಲೇ ವಾಸ್ ಒಂದು ಬೇಕು ಅಂತ ಹೇಳಿಬಿಟ್ಟು ಸೆರಾಮಿಕ್ ಒಂದು ವಾಸ್ ಮಾಡಿದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ಪ್ಯಾಕಿಂಗ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇದು ಅಡುಗೆ ಮನೆಯಲ್ಲೇ ಏನಾದರೂ ಫ್ಲವರ್ ಹಾಕಿಡೋದಕ್ಕೆ ಅಂತ ಹೇಳಿ ತರಿಸ್ಕೊಂಡೆ. ಹಾಗೆ ಈ ಥರ ಶೇಪಲ್ಲಿರುವಂಥದ್ದೇ ನನಗೆ ಬೇಕಾಗಿತ್ತು. ಸೊ ಹಾಗಾಗಿ ಈ ಶೇಪಲ್ಲಿರುವಂಥದ್ದು ಚಿಕ್ಕದಾಗಿರುವಂಥದ್ದನ್ನೇ ತರಿಸ್ಕೊಂಡೆ. ಜಾಸ್ತಿ ಸ್ಪೇಸ್ ಬೇಕಾಗುತ್ತೆ, ಜಾಸ್ತಿ ಇದು ಏನಾದ್ರು ದಪ್ಪದಾಗಿರುವಂಥದ್ದು ಏನಾದ್ರು ಮಾಡಿದ್ರೆ. ಸೊ ಸಿಂಪಲಾಗಿ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು, ಸೊ ಒಂಥರ ಬಾಟಲ್ ಥರ ಕಾಣುತ್ತೆ. ಸೊ ಹಾಗಾಗಿ ಇದು ತುಂಬ ಚೆನ್ನಾಗಿರುತ್ತೆ, ಏನಾದ್ರು ಫ್ಲವರ್ಸ್ ಏನಾದರೂ ಹಾಕಿದಾಗ ಒಂಥರ ಗುಚ್ಚು ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸೊ ಇದನ್ನು ಒಂದು ತರಿಸ್ಕೊಂಡೆ. ಸೊ ಇವಾಗ ಇದನ್ನ ನೋಡೋಣ. ಈ ಥರ ಸ್ಕ್ರೂಗಳನ್ನ ಕೊಟ್ಟಿದ್ದಾರೆ. ಸೊ ಪ್ಯಾಕಿಂಗ್ ಮಾತ್ರ ಸಖತ್ತಾಗಿ ಕೊಟ್ಟಿದ್ದಾರೆ. ಎಸ್, ಇದನ್ನ ಇಲ್ಲಿಗೆ ಫಿಕ್ಸ್ ಮಾಡ್ಕೊಬೇಕು ಆ್ಯಕ್ಚುಲಿ. ಸೊ ಹೀಗೆ ಅಂತ ಅನಿಸುತ್ತೆ. ಎಸ್, ಹೀಗೆ. ಸೊ ಇದು ಸ್ಟ್ಯಾಂಡ್ ನಾನು ಬುಕ್ ಮಾಡಿರೋದು. ಇದನ್ನೆಲ್ಲ ಫಿಕ್ಸ್ ಮಾಡಿದ ಮೇಲೆ ನಿಮಗೆ ಅಡುಗೆ ಮನೆ ಎಲ್ಲನೂ ಮಾಡ್ತಿರ್ತೀನಿ ಅಲ್ವಾ, ಸೊ ಆವಾಗ ನಿಮಗೆ ಅದನ್ನೆಲ್ಲನೂ ಕೂಡ ತಿಳಿಸ್ತೀನಿ. ಓಕೆ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಇದು ಬಂದು ಸ್ಟೋರೇಜ್ ಬಾಕ್ಸ್ಗೆಲ್ಲ ಇಡುವಂಥದ್ದು ಸ್ಟ್ಯಾಂಡ್ ಬೇಕಿತ್ತು ನನಗೆ. ಸೊ ಹಾಗಾಗಿ ಒಂದು ಸ್ಟ್ಯಾಂಡ್ ಅಂತ ಹೇಳ್ಬಿಟ್ಟು ಮಾಡಿದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಸೊ ಇದು ಕೂಡ ಅಷ್ಟೇ ಒಂಥರ ಚೆನ್ನಾಗಿದೆ ಇದು. ಸೊ ಇದು ಫುಲ್ ವೈಟು. ಸೊ ಇದನ್ನ ಓಪನ್ ಮಾಡೋಣ ಈಗ.
ಸೊ ಇದು ಬಂದು ಕಪ್ಸ್, ಸೆರಾಮಿಕ್ ಕಪ್ಸು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಇದು ಕಲರ್ ವೈಸ್ ಆಗಿರ್ಬೋದು, ಡಬಲ್ ಶೇಡೆಡ್ ಇದೆ, ತುಂಬಾ ಇಷ್ಟ ಆಯಿತು ನನಗೆ. ಹಾಗೆ ಸ್ವಲ್ಪ ದೊಡ್ಡದೇ ಬೇಕಾಗಿತ್ತು ನನಗೆ. ಸೊ ಹಾಗಾಗಿ ಮಾಡಿದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಸೊ ತುಂಬ ಗಟ್ಟಿ ಇದೆ, ತೆಳು ಇಲ್ಲ. ಕೆಲವೊಂದು ಸೆರಾಮಿಕ್ ಕಪ್ಸ್ಗಳು ತುಂಬ ತೆಳು ಇರುತ್ತೆ, ಬಟ್ ಇದು ಗಟ್ಟಿ ಇದೆ. ಹಾಗೆ ಫುಲ್ ಶೈನಿಂಗ್ ಶೈನಿಂಗ್ ಥರ ಇಲ್ಲ. ಶೈನಿಂಗ್ ಇದ್ದಾಗ ಏನಾಗುತ್ತೆ, ಸ್ಕಿಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಒಂಥರ ಚೆನ್ನಾಗಿದೆ ಇದು. ಸೊ ತಿಕ್ಕಾಗಿದೆ. ಇದು ಬಂದು 6 ಪೀಸಸ್ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, 6 ಪೀಸಸ್ ಬರುತ್ತೆ. Because ನಮ್ಮ ಮನೆಯಲ್ಲಿ ಸೆರಾಮಿಕ್ ಕಪ್ಸ್ಗಳಿರಲಿಲ್ಲ. ಸೊ ಹಾಗಾಗಿ ಇದನ್ನು ಬೇಕು, ಯಾರಾದರೂ ಬಂದಾಗ ಇರಲಿ ಅಂತ ಹೇಳ್ಬಿಟ್ಟು ತರಿಸ್ಕೊಂಡೆ. ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟು ಇದನ್ನು ಓಪನ್ ಮಾಡೋಣ. ಸೊ ಇದು ಬಂದು ನಾವು ಡ್ರೈ ಫ್ರೂಟ್ಸ್ ಏನಾದರೂ ಕಟ್ ಮಾಡ್ಕೊಳ್ಳುವಂಥದ್ದು ಇದು. ಈ ರೀತಿ ರೊಟೇಟ್ ಮಾಡೋದು ಇದು. ಸೊ ನನಗಿದೊಂದು ಬೇಕಿತ್ತು. ನಾವು ಡ್ರೈ ಫ್ರೂಟ್ಸ್ಗಳನ್ನ ಚಾಕುವಿಂದ ಮಾಡೋದಕ್ಕಾಗಲ್ಲ, ತುಂಬ ಚಿಕ್ಕ ಚಿಕ್ಕದಾಗಿ. ಸೊ ಏನಾದ್ರೂ ಸ್ನ್ಯಾಕ್ಸ್ ಅಂತ ಮಾಡಿದಾಗ ಈ ರೀತಿ ಡ್ರೈ ಫ್ರೂಟ್ಸ್ನ ಇದ್ರೊಳಗೆ ಹಾಕೊಂಡ್ಬಿಟ್ಟು ಸೊ ಈ ರೀತಿ ರೊಟೇಟ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡೆ. ಸೊ ಇಲ್ಲೆಲ್ಲ ಕೊಟ್ಟಿದ್ದಾರೆ ಯಾವ್ಯಾವ ರೀತಿ ಇದನ್ನು ಯೂಸ್ ಮಾಡೋದು ಅಂತ. ಸೊ ಈ ರೀತಿ ಇದು ಎಲ್ಲಾದ್ರದ್ದು ಕೂಡ ನಾನು ಸೈಡಲ್ಲಿ ಮೆನ್ಷನ್ ಮಾಡಿರ್ತೀನಿ ಅಮೌಂಟ್ ಎಷ್ಟು ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಗೊತ್ತಾಗುತ್ತೆ.
ಸೊ ಇದನ್ನೆಲ್ಲ ಓಪನ್ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಸಿಕ್ಕಾಪಟ್ಟೆ. ತುಂಬಾ ನೀಟಾಗಿ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಷ್ಟು ನೀಟಾಗಿ ಪ್ಯಾಕಿಂಗ್ ಆಗಿದೆ ಅಂತ ಅಂದರೆ, ಸೊ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕೊಟ್ಟಿದ್ದಾರೆ ಅಲ್ಲ. ಸೊ ಎಸ್, ತುಂಬ ಕ್ಯೂಟ್ ಆಗಿದೆ. ನನಗೆ ಇದು ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ಇಷ್ಟು ಚಿಕ್ಕ ಚಿಕ್ಕದು ಏನಕ್ಕೆ ತರಿಸಿದ್ದೀನಿ ಅಂತ ಅಂದರೆ, ಉಪ್ಪಿನಕಾಯಿ ಹಾಕೋದಕ್ಕೆ, ಹಾಗೆ ನಾವು ಹುಣಸೆ ಹಣ್ಣನ್ನು ಕೂಡ ಇದಕ್ಕೆ ಹಾಕಿ ಇಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆಲ್ರೆಡಿ ನಮ್ಮ ಮನೆಯಲ್ಲಿ ಒಂದು 3 ಜಾರ್ಸ್ ಏನೋ ಇದೆ. ಬಟ್ ದೊಡ್ಡ ದೊಡ್ಡ ಜಾರ್ಸ್ ಏನು ತರಿಸಿದ್ದೀನಿ ಅದೆಲ್ಲ ಜಾಸ್ತಿ ಜಾಸ್ತಿನೇ ನಾನು ಹಾಕಬೇಕು. ಹಾಗೆಯೇ ತುಂಬ ಕೆಳಗಿದ್ದಾಗ ತಗೊಳ್ಳೋದಕ್ಕೆ ತುಂಬ ಹಿಂಸೆ ಆಗ್ತಾಯಿತ್ತು. ಸೊ ಹಾಗಾಗಿ ಈ ಥರ ಚಿಕ್ಕ ಚಿಕ್ಕ ಒಂದು ಜಾರ್ಸ್ಗಳನ್ನ, ಸೆರಾಮಿಕ್ ಜಾರ್ಸ್ಗಳನ್ನ ತರಿಸ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ತರಿಸ್ಕೊಂಡೆ. ಸದ್ಯಕ್ಕೆ ಎರಡನ್ನ ಮಾತ್ರ ತರಿಸ್ಕೊಂಡಿದ್ದೀನಿ. ಸೊ ಯಾವ ರೀತಿ ಬರುತ್ತೆ ಅಂತ ಹೇಳಿ ನೋಡೋಣ, ಆಮೇಲೆ ಇನ್ನೊಂದು ಎರಡು ಬುಕ್ ಮಾಡಿಕೊಂಡ್ರಾಯ್ತು ಅಂತ. ಸೊ ಮನೆಯಲ್ಲಿ ಆದಷ್ಟು ಜಾಸ್ತಿ ಸೆರಾಮಿಕ್ ಐಟಮ್ಸ್ಗಳು, ಹಾಗೆಯೇ ಇವಾಗೆಲ್ಲ ಮಣ್ಣಿಂದು ಮಡಿಕೆ ಅಂತ ಏನು ಬರ್ತಾ ಇದೆ, ಸೊ ಮಣ್ಣಿನಿಂದ ಮಾಡಿರುವಂಥದ್ದು, ಸೊ ಆ ಥರ ಎಲ್ಲ ಐಟಮ್ಸ್ಗಳನ್ನ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತುಂಬ ಒಳ್ಳೆಯದು ಕೂಡ, ಸೆರಾಮಿಕ್ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು ಕೂಡ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇವಾಗ ಎರಡನ್ನ ತರಿಸ್ಕೊಂಡೆ. ಮೊದಲು ಮೀಶೋನಲ್ಲಿ ಬುಕ್ ಮಾಡಿದ್ದೆ, ಬಟ್ ಅದು ಅಷ್ಟು ಚೆನ್ನಾಗಿರಲಿಲ್ಲ ಕ್ವಾಲಿಟಿ ವೈಸು ಹೇಳಬೇಕು ಅಂದರೆ. ತುಂಬ ದೊಡ್ಡ ದೊಡ್ಡದಾಗಿತ್ತು, ಹಾಗೆಯೇ ನನಗಷ್ಟು ಕ್ವಾಲಿಟಿ ಇಷ್ಟ ಆಗಲಿಲ್ಲ. ಬಟ್ ಇದು ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ವೈಸು, ಸೊ ನೀವು ಒಳಗೂ ಕೂಡ ನೋಡ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಖಂಡಿತವಾಗ್ಲೂ ನೀವು ಕೂಡ ಬೈ ಮಾಡ್ಬೋದು. ಹಾಗೆಯೇ ಇದು ಅಷ್ಟೊಂದು ವೆಯ್ಟ್ ಇಲ್ಲ, ಅಂದರೆ ಸ್ಮಾಲ್ ಸೈಜ್ ಅಲ್ಲ, ಸೊ ಹಾಗಾಗಿ ಅಷ್ಟೊಂದು ವೆಯ್ಟ್ ಇಲ್ಲ, ತುಂಬಾ ಚೆನ್ನಾಗಿದೆ ನೋಡಿ. ನಾವು ಏನಾದ್ರೂ ಕೂಡ ತಗೋಬೇಕು ಅಂದರೆ ಈಸಿಯಾಗಿಯೇ ತಗೋಬಹುದು. ಸೊ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಹಾಗೆ ಇದನ್ನು ನಾವು ನೋಡಿ ತಗೋಬೇಕಾಗುತ್ತೆ. ಸೊ ಇದೇನು ಗೊತ್ತಾ, ನಾವು ಈ ರೀತಿ ತೆಗಿಬೇಕಾದ್ರೆ ನಮಗೆ ತುಂಬ ಈಸಿ ಅಂತ ಅನ್ನಿಸ್ಬೇಕು. ನಾನು ಮೀಶೋನಲ್ಲಿ ಬುಕ್ ಮಾಡಿ ತಗೊಂಡಿದ್ದು. ಸೊ ಅದೇನಾಗಿದೆ ಅಂದರೆ ಒಂಥರ ಗುಪ್ಪೆ ಹಂಗೆ ಕೊಟ್ಟಿದ್ದಾರೆ. ಅದನ್ನು ಏನಾದರೂ ಕೈ ತೇವಾಂಶ ಇದ್ದಾಗ ಅಥವಾ ಏನಾದರೂ ಜಡ್ನಂಶ ಇದ್ದಾಗ ನಾನು ಏನಾದ್ರು ತೆಗಿಯೋಕೆ ಹೋದರೆ ಎಷ್ಟೋ ಸರಿ ಸ್ಕಿಡ್ ಆಗಿ ಕೆಳಗಡೆ ಬಿದ್ದಿದೆ ಕ್ಯಾಪು. ಸೊ ಹಾಗಾಗಿ ನಾನು ಈ ಸರಿ ಮೀಶೋದಲ್ಲಿ ಬುಕ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಫೈನಲಾಗಿ ಅಮೆಜಾನ್ನಲ್ಲಿ ಬುಕ್ ಮಾಡಿದೆ. ಬಟ್ ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ಸೊ ನಿಮಗೆ ಗೊತ್ತಾಗ್ತಾ ಇದೆ, ಇಲ್ಲಿ ಹ್ಯಾಂಡ್ ನೋಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಖಂಡಿತವಾಗ್ಲೂ ನೀವು ಕೂಡ ಬೈ ಮಾಡಿ. ಇದು ತುಂಬಾ ಕಾಸ್ಟ್ಲಿ. ಯಾವುದು ಕೂಡ ನಾನು ಸೆರಾಮಿಕ್ ಐಟಮ್ಸ್ಗಳು ಯಾವುದೂ ಕೂಡ ನಾನು ತುಂಬ ಕಾಸ್ಟ್ಲಿ ಇರೋವು ಯಾವುದು ಕೂಡ ಮಾಡಿಲ್ಲ. ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ಪ್ರೈಸ್ ಎಲ್ಲ ಎಷ್ಟಿರುತ್ತೆ ಅಂತ ಹೇಳಿ. ಸೊ ನಿಮಗೂ ಬೇಕು ಅಂತ ಅನ್ನಿಸ್ದಾಗ ನೀವು ಆರಾಮಾಗಿ ತಗೋಬಹುದು. ಸೊ ಇದನ್ನೆಲ್ಲ ಹಂಗಂಗೆ ಹಾಕಿ ಇಡ್ತೀನಿ, because ನಾನು ಕ್ಲೀನ್ ಮಾಡಬೇಕಾದ್ರೆ ಅಡುಗೆ ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡಬೇಕಾದ್ರೆ ಇದನ್ನೆಲ್ಲ ಆವಾಗ ತಗೊಂಡು ಹೋಗ್ತೀನಿ, ಅಲ್ಲಿವರೆಗೂ ಸೇಫ್ ಆಗಿರಲಿ ಅಂತ ಕಾರಣಕ್ಕೆ. ಸೊ ಪ್ಯಾಕಿಂಗು ಅಷ್ಟೇ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಸೊ ನನಗಿದು ತುಂಬಾ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಬಂದು ಇದು. ಎಸ್, ಸೊ ಇದು ಬಂದು ನಾನು ಅಡುಗೆ ಮನೆ ಡೋರ್ಸ್ ಏನು ಮಾಡಿಸ್ತೀವಿ, ಸೊ ಅದು ಹಾಗೇನೆ ಬಿಟ್ಟರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಯಾರಾದರೂ ನೆಂಟರುಗಳು ಬಂದಾಗಲೂ ಕೂಡ ಅಷ್ಟೇ, ನಾವು ಅಲ್ಲಿ ಏನಾದರೂ ಕೆಲಸ ಮಾಡ್ತಿದ್ರೆ ಕಾಣಿಸ್ತಾ ಇರುತ್ತೆ. ಸೊ ನಾನು ಒಂದು ಸ್ಕ್ರೀನ್, ಅಂದರೆ ತುಂಬ ಹಳೆ ಸ್ಕ್ರೀನ್ ಇದೆ, ಅಂದರೆ ನಮ್ಮಮ್ಮ ನಮ್ಮತ್ತೆ ಇದ್ದಾಗ ತಗೊಂಡಿದ್ದು. ಸೊ ಅದಂತೂ ತುಂಬ ಅಂದರೆ ತುಂಬ ಹಳೇದಾಗೋಗಿದೆ. ಇವಾಗ ಹೊಸದಾಗಿ ನಾನು ಯಾವುದೂ ಸ್ಕ್ರೀನ್ಗಳನ್ನ ತಗೊಂಡಿರಲಿಲ್ಲ, ಅದಕ್ಕೋಸ್ಕರ ಅಡುಗೆ ಮನೆಗೆ ಅಂತ ಹೇಳಿ ಈ ಸ್ಕ್ರೀನ ತಗೊಂಡೆ. Because ಇದು ನೆಟೆಡು, ಬಟ್ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಕ್ಕತ್ತಾಗಿದೆ ಕ್ವಾಲಿಟಿ. ಸೊ ಈ ಥರ ಡಿಸೈನ್ ಬರುತ್ತೆ. ಸೊ ಇದರಲ್ಲಿ ಎರಡು ಕಲರ್ ಇತ್ತು, ಎರಡೇ ಅನಿಸುತ್ತೆ. ಒಂದು ಕ್ರೀಮ್ ಕಲರ್ ಇತ್ತು, ಒಂದು ಇದಿತ್ತು. ಬಟ್ ಕ್ರೀಮ್ ಕಲರ್ ಏನು ಅಂದರೆ ಒಂಥರ ಅಷ್ಟು ಲುಕ್ಕಾಗಿ ಕಾಣಿಸೋದಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಥರ ರೋಸ್ ಕಲರ್ ಮಾಡೋಣ ಅಂತ ಹೇಳಿ ರೋಸ್ ಕಲರ್ನ ಮಾಡಿದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಎಲ್ಲದಕ್ಕೂ ಆಲ್ಮೋಸ್ಟ್ 5 ಸ್ಟಾರ್ನೇ ಕೊಡಬೇಕು ನಾನು, ಅಷ್ಟು ಚೆನ್ನಾಗಿದೆ ಎಲ್ಲ ಪ್ರಾಡಕ್ಟು ಕೂಡ. ಸೊ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ಇದು ಕೂಡ ಅಷ್ಟೇ ತುಂಬ ಕಡಿಮೆನೇ. ನಾನು ನೆಟೆಡ್ ಎಲ್ಲ ತೊಗೊಂಡ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ ಅಂತಲೇ ಅನ್ಕೊತಾ ಇದ್ದೆ, ಬಟ್ ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ಅದ್ರ ಜೊತೆಗೆ ಅಮೌಂಟ್ ಕೂಡ ಕಡಿಮೆನೇ ಇದೆ. ಸೊ ಹಾಗಾಗಿ ಆರಾಮಾಗಿ ಬುಕ್ ಮಾಡ್ಬೋದು. ಸೊ ನಿಮ್ಗೇನಾದರೂ ಈ ಥರ ಏನಾದರೂ ಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಖಂಡಿತವಾಗ್ಲೂ ಬೈ ಮಾಡಿ. ಎಲ್ಲ ಕ್ವಾಲಿಟಿನೂ ಕೂಡ ಅಷ್ಟು ಚೆನ್ನಾಗಿದೆ. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಓಕೆ, ಸೊ ಫೈನಲ್ ಆಗಿ ಇದನ್ನು ಓಪನ್ ಮಾಡೋಣ.
ಸೊ ಇದನ್ನು ಆಲ್ರೆಡಿ ನಾನು ಓಪನ್ ಮಾಡಿದ್ದೆ, because ಇದು ಸ್ಟಾರ್ಟಿಂಗೇ ಬಂದುಬಿಡ್ತು. ಇಷ್ಟು ದೊಡ್ಡದಾಗಿದೆಯಲ್ಲ ಏನು ಅಂತ ನೋಡೋ ಕ್ಯೂರಿಯಾಸಿಟಿನಲ್ಲಿ ನಾನು ಓಪನ್ ಮಾಡಿದೆ, ಬಟ್ ಫುಲ್ ಓಪನ್ ಮಾಡಿರಲಿಲ್ಲ. ಸೊ ಜಸ್ಟ್ ಹಿಂಗೆ ನೋಡಿದ್ದೆ ಅಷ್ಟೇ. ಸೊ ಎಸ್, ಇದು ಕೂಡ ಸ್ಟ್ಯಾಂಡ್ ನೀವು ನೋಡ್ತಾ ಇದ್ದೀರಾ ಅಲ್ವಾ? ತೆಗೆದು ಓಪನ್ ಮಾಡೋಣ. ಸೊ ಇದು ಕೂಡ ಸ್ಟ್ಯಾಂಡು. ನನಗೆ ವೈಟ್ ಕಲರೇ ಬೇಕಿತ್ತು. ಸೊ ಹಾಗಾಗಿ ಎಷ್ಟೋ ಕಡೆ ಸರ್ಚ್ ಮಾಡಿ ಸರ್ಚ್ ಮಾಡಿ ಸೊ ಫೈನಲಾಗಿ ವೈಟ್ ಕಲರ್ದೇ ಬುಕ್ ಮಾಡಿದೆ. ಎಲ್ಲ ಕೂಡ ಬ್ಲ್ಯಾಕ್ ಇತ್ತು. ಸೊ ಬ್ಲ್ಯಾಕ್ ನನಗೆ ಬೇಡ, ಸೊ ವೈಟೇ ಬೇಕು ಅಂತ ಹೇಳಿಬಿಟ್ಟು ಇದು ಕೂಡ ನಾವು ಈ ಮಸಾಲೆ ಬಾಕ್ಸಸ್ ಏನು ಹಾಕಿರ್ತೀವಿ, ಸೊ ಅದನ್ನೆಲ್ಲ ನನಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಇದು ಮತ್ತು ಇನ್ನೊಂದು ತೋರಿಸ್ದೆ ಅಲ್ವಾ, ಸೊ ಆ ಸ್ಟ್ಯಾಂಡು ಮತ್ತು ಈ ಸ್ಟ್ಯಾಂಡ್ ಎರಡೂ ಕೂಡ ಬುಕ್ ಮಾಡ್ಕೊಂಡಿದ್ದೀನಿ. Because ನಾನು ಯಾವಾಗ್ಲೂ ಡೋರ್ನ ತೆಗೆದು ಹಾಕಿ ತೆಗೆದು ಹಾಕಿ ಸೊ ಅದು ಕೂಡ ಹಾಳಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಮಸಾಲೆ ಬಾಕ್ಸಸ್ನ ಇಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೇಗೆಲ್ಲ ನಾನು ಆರ್ಗನೈಸ್ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಅದ್ರ ಜೊತೆಗೆ ಇದನ್ನು ಕೊಟ್ಟಿದ್ದಾರೆ, ಬಟ್ ಏನು ಅಂತ ಗೊತ್ತಿಲ್ಲ, ನೋಡೋಣ. ಎಸ್, ಇದು ಗ್ಲಾಸ್. ಎಸ್, ಹೀಗೆ ಇಟ್ಕೊಳ್ಳೋದಕ್ಕೆ. ಸೊ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ನಂಗೆ ಫೈನಲಿ ಇಷ್ಟ ಆಯಿತು, ಇದೊಂದು ತುಂಬಾ ಇಷ್ಟ ಆಯಿತು. ಸೊ ಓಕೆ ಫ್ರೆಂಡ್ಸ್, ಇವಾಗ ನಾನು ಎಷ್ಟು ಯಾವ್ಯಾವುದೆಲ್ಲ ಆರ್ಡರ್ ಬಂದಿದೆ ಇವಾಗ ನಾನು ನೋಡಬೇಕು. Because so okay friends, ಇವಾಗ ನಾನು ಐಟಮ್ಸ್ ಎಲ್ಲ ನೋಡಿದ್ರಿ ಅಲ್ವಾ? ಸೊ ಇಷ್ಟು ಐಟಮ್ಗಳಾಗಿದೆ. ಇನ್ನೊಂದು ನಾನು ಇದನ್ನು ಆನ್ಲೈನಲ್ಲಿ ನೋಡಿದ್ದೆ.
1200 1100 ಏನೋ ಇತ್ತು ನಾನು ಅಮೆಜಾನ್ನಲ್ಲಿ ಚೆಕ್ ಮಾಡಿದಾಗ. ಅದಕ್ಕೋಸ್ಕರ ನಾನು ಶಾಪಲ್ಲೇ ತರಿಸ್ಕೊಳ್ಳೋಣ ಅಂತ ಹೇಳಿ ಶಾಪಲ್ಲಿ ಇದು 700 ಮಾತ್ರ ಆಯಿತು. ಇವಾಗ ಫೈನಲಾಗಿ ಎಲ್ಲನೂ ಕೂಡ ತರಿಸ್ಕೊಂಡಿದ್ದೀನಿ, ಏನೆಲ್ಲ ಮೇನ್ ಥಿಂಗ್ಸ್ ಬೇಕೋ ಅದು ಎಲ್ಲನೂ ಕೂಡ. ಸೊ ನೆಕ್ಸ್ಟು ಇದನ್ನೆಲ್ಲ ಆರ್ಗನೈಸ್ ಮಾಡೋದು ಹೇಗೆ, ಹೇಗೆಲ್ಲ ಆರ್ಗನೈಸ್ ಮಾಡ್ತೀನಿ ಅಂತ ಅದನ್ನು ಕೂಡ video ಮಾಡಿ ಸದ್ಯದಲ್ಲೇ ಹಾಕ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹೊಸದಾಗಿ ಯಾರಾದರೂ ನನ್ನ video ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.